ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Sanju Ckm, welcome back to my YouTube channel. ಸ್ನೇಹಿತರೆ, ಇವತ್ತಿನ ಎಲ್ಲರಿಗೂ ಕೂಡ ಆಯುಧ ಪೂಜೆಯ ಶುಭಾಶಯಗಳು. ಇವತ್ತೇನಪ್ಪ ಅಂದ್ರೆ ನಮ್ಮೂರಲ್ಲೇ ಟ್ರ್ಯಾಕ್ಟರ್ಗಳ ಬಗ್ಗೆ, ನಮ್ಮೂರ ಟ್ರ್ಯಾಕ್ಟರ್ ಕಲೆಕ್ಷನ್ ಬಗ್ಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನಮ್ಮೂರಲ್ಲಿ ಎಷ್ಟು ಟ್ರ್ಯಾಕ್ಟರ್ಗಳಿದ್ದಾವೆ ಮತ್ತೆ ಎಷ್ಟು ಫೋರ್ ವೀಲ್ ಡ್ರೈವ್ಗಳಿದ್ದಾವೆ. ಬನ್ನಿ ಸ್ನೇಹಿತರೆ, ಎಲ್ಲರೂ ಕೂಡ ಆಯುಧ ಪೂಜೆ ಮಾಡ್ತಾರೆ. ಇವತ್ತು ಎಲ್ಲಾ ಟ್ರ್ಯಾಕ್ಟರ್ಗಳು ಊರಲ್ಲಿದ್ದಾವೆ. ಒಂದ್ ಕಡೆಯಿಂದ ತೋರಿಸ್ಕೊಂಡು ಬರ್ತೀನಿ ಸ್ನೇಹಿತರೆ. ನಮ್ಮ ಮತ್ತೆ ಡ್ರೈವರ್ ಕೂಡ ಎಷ್ಟೆಷ್ಟು ವರ್ಷದ ಆಯುಧ ಪೂಜೆ ಮಾಡ್ತಾರೆ ಅಂತ ಎಲ್ಲ ಟ್ರ್ಯಾಕ್ಟರ್ಗಳನ್ನ ತೋರಿಸ್ಕೊಂಡು ಬರ್ತೀನಿ. ನಮ್ಮೂರಲ್ಲಿ ಫೋರ್ ವೀಲ್ ಡ್ರೈವ್ ಎಷ್ಟಿದಾವೆ ಮತ್ತೆ ಟೂ ವೀಲ್ ಡ್ರೈವ್ ಎಷ್ಟಿದಾವೆ ಮತ್ತೆ ಯಾವ ಕಲೆಕ್ಷನ್ ಟ್ರ್ಯಾಕ್ಟರ್ಗಳನ್ನ ಅತಿ ಹೆಚ್ಚು ಉಪಯೋಗಿಸ್ತಾರೆ ಅನ್ನೋದ್ರ ಬಗ್ಗೆ ಇವತ್ತು ಊರನ್ನ ಎಲ್ಲರಿಗೂ ತೋರಿಸ್ಕೊಂಡು ಬರ್ತೀನಿ. ಬನ್ನಿ ಸ್ನೇಹಿತರೆ, ನೋಡ್ಕೊಂಡು ಬರ್ತೀನಿ. ಸ್ನೇಹಿತರೆ, ಇದು ನನ್ನ ಟ್ರ್ಯಾಕ್ಟರ್. ಇದು ಇವತ್ತಿಗೆ ಐದನೇ ವರ್ಷದ ಆಯುಧ ಪೂಜೆ ಮಾಡ್ತಾ ಇದ್ದೀನಿ. ಅತಿ HP tractor ಇರುವಂತದ್ದು ನಂದು 55 HP ದೊಡ್ಡ ಗಾಡಿ. ಇನ್ನೆಲ್ಲ ನಾರ್ಮಲ್ ಆಗಿರುವಂತಹ ಟ್ರ್ಯಾಕ್ಟರ್ಗಳು. ಇದು ಇವತ್ತಿಗೆ ಐದನೇ ವರ್ಷದ ಆಯುಧ ಪೂಜೆ ಸ್ನೇಹಿತರೆ. ಬನ್ನಿ, ಇನ್ನು ಒಳಗೆ ಹೋಗೋಣ, ಯಾವ್ಯಾವ ಟ್ರ್ಯಾಕ್ಟರ್ಗಳು ಇದಾವೆ ಅಂತೇಳಿ ತೋರ್ಸ್ಕೊಂಡ್ ಬರ್ತೀನಿ ಒಂದೊಂದೇ ಟ್ರ್ಯಾಕ್ಟರ್ನ. ಎಷ್ಟು ಫೋರ್ ವೀಲ್ ಡ್ರೈವ್ ಇದೆ, ಕುಬೋಟ ಎಷ್ಟಿದೆ, ಜಾಂಡೀರ್ ಎಷ್ಟಿದೆ, ಮತ್ತೆ ಸೋನಾಲಿಕ ಎಷ್ಟು ಟ್ರ್ಯಾಕ್ಟರ್ಗಳಿದೆ ಅಂತ ತೋರ್ಸ್ಕೊಂಡ್ ಬರ್ತೀನಿ ಸ್ನೇಹಿತರೆ. ಇವತ್ತು ಆಯುಧ ಪೂಜೆ ಮುಗೀತು ಸ್ನೇಹಿತರೆ, ಬನ್ನಿ ಊರಿಗೆ ಹೋಗೋಣ. ಸ್ನೇಹಿತರೆ, ಇದು ಎರಡನೇ ಟ್ರ್ಯಾಕ್ಟರ್ ನಮ್ಮೂರಲ್ಲಿ 45 HP. ಈ ಗಾಡಿ ಆಯುಧ ಪೂಜೆ ಬಂದ್ಬಿಟ್ಟು ಇದಕ್ಕೆ ಮೂರನೇ ವರ್ಷದ ಆಯುಧ ಪೂಜೆ ಮಾಡ್ತಾರೆ. 45 HP ಸ್ನೇಹಿತರೆ ಈ ಗಾಡಿ. ಇದು ಇವತ್ತಿಗೆ ಮೂರನೇ ವರ್ಷದ ಆಯುಧ ಪೂಜೆ. ಸ್ನೇಹಿತರೆ, ಇದು ನಮ್ಮೂರಿಗೆ ಇದು ಮೂರನೇ ಟ್ರ್ಯಾಕ್ಟರ್. ಇದು ಬಂದು 8 ವರ್ಷ. ಎಷ್ಟು ವರ್ಷ ಆಯ್ತು ರೇಟ್ ಇದು? ಎಷ್ಟು ವರ್ಷ ಆಯ್ತು? 8 ವರ್ಷದ ಆಯುಧ ಪೂಜೆ. 2 wheel drive 42 HP ಸ್ನೇಹಿತರೆ. ಇದು 8ನೇ ವರ್ಷದ ಆಯುಧ ಪೂಜೆ. ನಮ್ಮೂರಿಗೆ ಮೊದಲನೇ ಬಂದ ಟ್ರ್ಯಾಕ್ಟರ್, ಹಳೆ ಟ್ರ್ಯಾಕ್ಟರ್ ಅಲ್ಲಿ ಬಂದ ಟ್ರ್ಯಾಕ್ಟರ್ ಸ್ನೇಹಿತರೆ. ಇದು ಜಾಂಡೀರು. ಇದು ನಮ್ಮೂರಿನ ಐದನೇ ಟ್ರ್ಯಾಕ್ಟರ್, ಮೊದಲನೇ ಬಂದಂತ ಟ್ರ್ಯಾಕ್ಟರ್ ಜಾಂಡೀರು. ಎಷ್ಟು ವರ್ಷ ಆಯ್ತು ಆಯುಧ ಪೂಜೆ ಇದು ಮಾಡ್ತಾ ಇರೋದು ನೀನು?
ಆಯ್ತು ಪೂಜೆ ಬಾಬಾ, 3 ವರ್ಷ ಆಯ್ತು.
ಏಯ್, ಟ್ರ್ಯಾಕ್ಟರ್ದು
ಟ್ರಾಕ್ಟ್ರಿದು 2017ರಲ್ಲಿ ತಂದಿರೋದು.
ಅಲ್ಲಿಗೆ
ಅಲ್ಲಿಗೆ 5 + 3 8 ವರ್ಷ ಟ್ರಾಕ್ಟರ್ ಆಯ್ತು.
ಸ್ನೇಹಿತರೆ, 8 ವರ್ಷ ಟ್ರ್ಯಾಕ್ಟರ್. ಮುಂಚೆ ನಾನು ನಮ್ಮ ಭಾವ ಎಲ್ಲ ಒಟ್ಟಿಗೆ ಬೇಸಾಯ ಮಾಡ್ತಿದ್ದು, ಕೆಲಸ ಮಾಡ್ತಿದ್ದು.
ಇದೇ ತರದ್ದು ನಮ್ಮ ಬಾವ.
ಆವಾಗ ಹಠ ಮಾಡಿ ಅವರಪ್ಪ ಅವ್ರ ತಂದೆ ಹತ್ರ ಹಠ ಮಾಡಿ ತಗೊಂಡಂತ ಟ್ರ್ಯಾಕ್ಟರ್ ಜಾಂಡೀರ್ ಇದು 42 HP. ಈಗ ಇವತ್ತಿಗೆ ಎಷ್ಟು 8 ವರ್ಷದ್ದು, 8 ವರ್ಷದ ಆಯುಧ ಪೂಜೆ ಮಾಡ್ತಾರೆ ಸ್ನೇಹಿತರೆ.
8 ವರ್ಷ.
ಈ ಗಾಡಿನ ಇನ್ನೂ ಇಟ್ಕೊಂಡಿದ್ದಾರೆ.
ಈ ಗಾಡಿಯಿಂದ ತಗೊಂಡು ಈಗ ಒಂದು ಲಾರಿ ತಗೊಂಡು
ಈ ಗಾಡಿ ತಗೊಂಡು ಟಿಪ್ಪರ್ ತಗೊಂಡಿದ್ದಾರೆ, ಮತ್ತೆ ಕಾರ್ ತಗೊಂಡಿದ್ದಾರೆ ಒಂದು, ಮತ್ತೆ ಒಂದು JCB ತಗೊಂಡಿದ್ದಾರೆ. ಈ ಇನ್ನೊಂದು ಟಿಪ್ಪರ್ ರೋಡಲ್ಲಿ ಇದಂತೆ.
ಅಲ್ಲಿ ಇನ್ನೊಂದು ಟಿಪ್ಪರ್ ಅಲ್ಲಿದೆ ರೋಡಲ್ಲಿ.
ಈ ಮೊದಲನೇ ಗಾಡಿಯಿಂದ ಇಷ್ಟೆಲ್ಲ ಮಾಡಿದ್ದಾರೆ ನಮ್ಮ ದೋಸ್ತ, ನನ್ನ ಫ್ರೆಂಡು ಮುಂಚೆಲ್ಲ. Drive 42 HP Sikandar tractor ಇದು.
ಬಂಡವಾಳ ಹಾಕ್ತಾನೆ ಇವನು.
ಓನರ್ ಇವರೇ ಸ್ನೇಹಿತರೆ. ಎಷ್ಟು ವರ್ಷ ಆಯ್ತು ಜಗ ಈ ಗಾಡಿ ಆಯುಧ ಪೂಜೆ ಮಾಡಕ್ಕಿರೋದು?
3 ವರ್ಷ ಆಯ್ತು.
3 ವರ್ಷದ ಸ್ನೇಹಿತರೆ. ಈ ಗಾಡಿ ಬಂದು 3 ವರ್ಷ ಆಯ್ತು. 3 ವರ್ಷದ ಆಯುಧ ಪೂಜೆ ಮಾಡ್ತಾರೆ. ನಮ್ಮೂರಿನ 5ನೇ ಟ್ರ್ಯಾಕ್ಟರ್ ಇದು. ಬನ್ನಿ ಸ್ನೇಹಿತರೆ, ಇನ್ನೂ ಟ್ರ್ಯಾಕ್ಟರ್ ಇದಾವೆ ಇಲ್ಲಿ. ಇಲ್ಲೊಬ್ರು ಓನರ್ ಇದಾರೆ, ನಮ್ಮ ಅಪ್ರಸಿ ಅವರು ಎರಡು ಅಣ್ಣ ತಮ್ಮ ಇಬ್ರು ಓನರ್ ಇದಾರೆ. ಇವರಿಬ್ರದ್ದು ಈಗ ರೀಸೆಂಟ್ ಬಂದಂತ tractor 42 HP 4 wheel drive Sikandar. ಅಣ್ಣ ತಮ್ಮ ಇಬ್ರು ತಗೊಂಡಿದ್ದಾರೆ. ಇದು ನಿಂದ ಯಾರ್ದು? ಇದು ಪ್ರಸಿ ಅವ್ರದ್ದು ತಮ್ಮಂದು. ಈ ಟ್ರ್ಯಾಕ್ಟರ್ ಬಂದ್ಬಿಟ್ಟು ಅವ್ರ ಅಣ್ಣಂದು. ಅಂದ್ರೆ ಸ್ನೇಹಿತರೆ, ಈಗ ಒಂದು ಎರಡನೇ ಈ ಗಾಡಿದು ಒಂದ್ ಕಂತ ಹಾಕಿದ್ದಾರೆ ದೊಡ್ಡದು ಈ ಗಾಡಿಲಿ. ಈಗ ನಮ್ಮ ಎರಡನೇ ಗಾಡಿ ಓನರ್ ಇವರೇ ಮಂಜು ಅಂತ ಈಗ ರೀಸೆಂಟ್ ತಂದಿರೋದು ಅವ್ರದ್ದು ಗಾಡಿ ಸ್ನೇಹಿತರೆ ಇದು. ಆ ಕಡೆದು ನಮ್ಮೂರಿಗೆ ಈಗ ಬಂದಂತ ಗಾಡಿಗಳು ಸ್ನೇಹಿತರೆ.
ಸ್ನೇಹಿತರೆ, ಈ ಗಾಡಿ ಬಂದು 5 ವರ್ಷ ಆಯ್ತು. ಸಿಕಂದರ್ 47 HP. ಈ ಗಾಡಿ ಬಂದ್ಬಿಟ್ಟು 5 ವರ್ಷದ ಆಯುಧ ಪೂಜೆ. ನಮ್ಮ ಜಗ್ಗ ಇಲ್ಲ, ನಾನು ಅವನ್ನೆಲ್ಲ ಒಟ್ಟಿಗೆ ತಂದಿದ್ದ ಟ್ರ್ಯಾಕ್ಟರ್ ಇದು. ಒಟ್ಟಿಗೆ ಕೆಲಸ ಮಾಡಿದ ಟ್ರ್ಯಾಕ್ಟರ್. ಒಂದ್ಸತಿ ಟೈರ್ ಚೇಂಜ್ ಆಗಿದೆ. ಸ್ನೇಹಿತರೆ, ನಂದು ಕುಬೋಟೋ 55 HP ತಗೊಂಡಲ್ಲ, ಅವಾಗ ತಗೊಂಡಂತ ಟ್ರ್ಯಾಕ್ಟರ್ ಇದು. ನನಗೂ ಇವನಿಗೂ ಒಂದು 6 ತಿಂಗಳು ವ್ಯತ್ಯಾಸ ಅಷ್ಟೇ. ಒಟ್ಟಿಗೆ ಬಂದಂತ ಟ್ರ್ಯಾಕ್ಟರ್ ಸ್ನೇಹಿತರೆ.
ಹೊಡಿತೇನೆ, ಅದಕ್ಕೆ ಕ್ಲಾರಿಟಿ ಬರಲಿ ಅಂತ.
ಸ್ನೇಹಿತರೆ, ಈಗ ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು ಈ ಗಾಡಿ ಸೋನಾಲಿಕಾ 42 HP. ಇದು ನಮ್ಮ ಲಕ್ಷ್ಮಣಣ್ಣ ಅಂತ. ಈ ರೀಸೆಂಟ್ಲಿ 3 ವರ್ಷ ಆಯ್ತು ಬಂದು ಟ್ರ್ಯಾಕ್ಟರ್. ಈ ಗಾಡಿ ಮತ್ತೆ ಆ ಗಾಡಿ ಇಲ್ಲೊಂದಿದೆ ಸ್ನೇಹಿತರೆ, ಸೋನಾಲಿಕಾ 45 HP. ಇದು ಕೂಡ ಒಂದು 3 ವರ್ಷ ಆಯ್ತು, 4 ವರ್ಷ ಆಯ್ತು ಟ್ರ್ಯಾಕ್ಟರ್ ಬಂದು. ಈ ಗಾಡಿ ಮತ್ತೆ ಆ ಗಾಡಿ ಟೋಟಲ್ 3 ವರ್ಷದ ಹಿಂದೆ ಬಂದಂತ ಟ್ರ್ಯಾಕ್ಟರ್ ಸ್ನೇಹಿತರೆ. ಟೂ ವೀಲ್ ಡ್ರೈವ್ ಗಾಡಿ ಸ್ನೇಹಿತರೆ. ಇದು ನೆಕ್ಸ್ಟ್ 11ನೇ ಗಾಡಿ ಇದು ಟ್ರ್ಯಾಕ್ಟರ್ 47 HP Sikandar ಗಾಡಿ. ಈ ಗಾಡಿ ಬಂದ್ಬಿಟ್ಟು ಬಾವಾ ಎಷ್ಟು ವರ್ಷದ ಆಯ್ತು ಪೂಜೆ ಗಾಡಿ?
ಇದಕ್ಕೆ ಮೂರನೇ ವರ್ಷ ಆಯ್ತು ಇದು.
ಮೂರನೇ ವರ್ಷದ ಆಯ್ತು ಪೂಜೆ ಸ್ನೇಹಿತರೆ. ಎಷ್ಟು ಹೊಡಿದೆ ಗಾಡಿ?
ಗಾಡಿ ಒಂದೂವರೆ.
ಒಂದೂವರೆ ಸ್ನೇಹಿತರೆ. 1,500 ಗಂಟೆ ಕೆಲಸ ಮಾಡಿದೆ ಟ್ರ್ಯಾಕ್ಟರ್ 47 HP Sikandar. ಈ ಗಾಡಿ ಬಂದ್ಬಿಟ್ಟು 3 ವರ್ಷ ಆಯ್ತು. 3 ವರ್ಷದ ಆಯುಧ ಪೂಜೆ ಇವತ್ತು ನಮ್ಮ ಬಾವರು ಮಾಡ್ತಿದ್ದಾರೆ, ಪ್ರವೀಣ್ ಅವರು. 12ನೇ ಟ್ರ್ಯಾಕ್ಟರ್ ನಮ್ಮ ಮುಳ್ಳೇಶ್ವರ ಟ್ರ್ಯಾಕ್ಟರ್ ಇದು. ಈ ಗಾಡಿ ಬಂದ್ಬಿಟ್ಟು ಇದು ಕೂಡ 47 HP two wheel drive ಗಾಡಿ ಸ್ನೇಹಿತರೆ. ಇದು ಬಾಡಿಗೆ ಹೊಡೆಯಕ್ಕೆ ಹೋಗಲ್ಲ. ಇದು ಬಂದ್ಬಿಟ್ಟು 2-3 ವರ್ಷದ್ದು ಆಯುಧ ಪೂಜೆ ಸ್ನೇಹಿತರೆ. ಇದು ಕೂಡ ಇದು ಮನೆ ಮಟ್ಟಿಗೆ ಮಾತ್ರ ಕೆಲಸ ಮಾಡ್ಕೊಂತಾರೆ, ಬಾಡಿಗೆ ಏನು ಹೋಗಲ್ಲ ಸ್ನೇಹಿತರೆ. ಇದು 47 HP. ಇದು 12ನೇ ಟ್ರ್ಯಾಕ್ಟರ್ ಸ್ನೇಹಿತರೆ ನಮ್ಮ ಕೆಳಗೆ ಸ್ನೇಹಿತರೆ. ನಮ್ಮ ರಾಮು ಅಂತ ಫ್ರೆಂಡು, ಅವನು ಎರಡು ಟ್ರ್ಯಾಕ್ಟರ್ ಸ್ನೇಹಿತರೆ. ಅದರಲ್ಲಿ ಒಂದು 45 HP Kubota, ಒಂದು ಮಹೇಂದ್ರ. ಆ ಗಾಡಿ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಈಗ ನೆಕ್ಸ್ಟ್ ಗಾಡಿ ಸ್ನೇಹಿತರೆ, ಈಗ ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು ಮಹೇಂದ್ರ ಯುವೋ 45 HP ಮತ್ತೆ ಕುಬೋಟೋ 45 HP MU four wheel drive ಸ್ನೇಹಿತರೆ. ಈ ಗಾಡಿ ಬಂದ್ಬಿಟ್ಟು ಇದು ನನಗಿಂತ ಮುಂಚೆ 6 ತಿಂಗಳು ಮುಂಚೆ ಬಂದಂತ ಟ್ರ್ಯಾಕ್ಟರ್ ಇದು ಸ್ನೇಹಿತರೆ. 6,000 ಗಂಟೆ ಕೆಲಸ ಮಾಡಿತ್ತು ಈ ಗಾಡಿ. ಈ ಗಾಡಿ ಇವತ್ತಿಗೆ 6 ವರ್ಷದ ಆಯುಧ ಪೂಜೆನ ನಮ್ಮ ರಾಮು ಆಚರಿಸಿದ್ದಾರೆ. ಈ ಗಾಡಿ ಬಂದ್ಬಿಟ್ಟು ಮಹೇಂದ್ರ ಇದ್ರ ಈ ಗಾಡಿ ತನಗಿಂತ ಮುಂಚೆ ಈ ಗಾಡಿ ತಗೊಂಡಿದ್ದು. ಇದು ತಗೊಂಡಾದ್ಮೇಲೆ 45 HP ಕುಬೋಟನ ತಗೊಂಡಿದ್ದು ಸ್ನೇಹಿತರೆ. ಈ ಗಾಡಿ 8ನೇ ವರ್ಷದ ಆಯುಧ ಪೂಜೆ ಇದು. ಇದನ್ನ ಕೊಡಬಾರ್ದು ಅಂತೇಳಿ ಇದನ್ನ ಮನೇಲೆ ಇಟ್ಕೊಂಡಿದ್ದಾರೆ. ಬೇಡ, ಇದು ಇರಬೇಕು ಮನೇಲೆ ಅಂತೇಳಿ. ಚೆನ್ನಾಗಿ ಕೆಲಸ ಮಾಡ್ತಾ ಇದು ಕೂಡ. ಇದು ಬಂದ ಮೇಲೆ ಸ್ನೇಹಿತರೆ, ಇದರಲ್ಲಿ ಕೆಲಸ ಕಮ್ಮಿ ಆಯ್ತು. ಇದ್ರಾಗೆ ಜಾಸ್ತಿ ಕೆಲಸ ಮಾಡ್ತಿಲ್ಲ. ರೋಡ್ ಟ್ರಿಪ್ ಮಾಡ್ಲಿಕ್ಕೆ ಅಂತ ಟ್ರೈಲರ್ ತಗೊಂಡು ಇದರಲ್ಲಿ ರೋಡ್ ಟ್ರಿಪ್ ಮತ್ತೆ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದಾರೆ. ಈ ಗಾಡಿ ಸ್ನೇಹಿತರೆ ಟೋಟಲ್ ಆಗಿ ಇಲ್ಲಿಗೆ 14ನೇ ಟ್ರಾಕ್ಟರ್ ಆಯ್ತು. ಆದ್ರೆ ಇವೆಲ್ಲರಿಗಿಂತ ಮುಂಚೆ ಬಂದಂತ ಟ್ರಾಕ್ಟರ್ಗಳಿವು. ಇದು ಮೊದಲನೇ ನನ್ನ ಗಾಡಿ ಬಂದು ಮೂರನೇ ಗಾಡಿ ಬಂದ ಮೇಲೆ ಈ ಗಾಡಿ ಬಂದಿದೆ ಸ್ನೇಹಿತರೆ, ಮಹೇಂದ್ರ ಯುವ. ಸ್ನೇಹಿತರೆ, ಈಗ 15, 16ನೇ ಟ್ರಾಕ್ಟರ್ ಬಂದ್ಬಿಟ್ಟು ಇದು 47 HP. ಇದು ಕೂಡ ಸಿಕಂದರ್ ಸೋನಾಲಿಕಾ. ಇದು ನಮ್ಮ ಕುಮಾರ್ ಟ್ರಾಕ್ಟರ್ ಇದು. ಇದು ಬಂದ್ಬಿಟ್ಟು 3 ವರ್ಷದ ಆಯುಧ ಪೂಜೆ ಸ್ನೇಹಿತರೆ. ಸೆಕೆಂಡ್ಸ್ ತಗೊಂಡಿದ್ದು ಈ ಗಾಡಿ. ಮುಂಚೆ ಸೋನಾಲಿಕನ ಇದ್ದಿದ್ದು ಟೂ ವೀಲು, ಅದನ್ನ ಕೊಟ್ಟು ಫೋರ್ ವೀಲ್ ತಗೊಂಡ. ಫುಲ್ ಟೈರ್ ಫ್ಲಾಟ್ ಆಗಿದೆ. ಇದು ನಮ್ಮ ಅರ್ಧೊಂದು. ಇದು ಕೂಡ 3 ವರ್ಷದ ಆಯುಧ ಪೂಜೆ ಸ್ನೇಹಿತರೆ. ಇದು two wheel drive 42 HP. ಅವರು ಕೂಡ ಎಲ್ಲ ಆಲ್ರೆಡಿ ಪೂಜೆ ಮುಗಿಸಿ ಮೋಸ್ಟ್ಲಿ ಎಲ್ಲ ಹೋಗಿರ್ಬೇಕು ಸ್ನೇಹಿತರೆ. ಈಗ ಬಂದ್ಬಿಟ್ಟು 15, 16ನೇ ಟ್ರಾಕ್ಟರ್ ಸ್ನೇಹಿತರೆ. ಅವ್ರು ನಮ್ಮ ಇದು 16ನೇ ಟ್ರಾಕ್ಟರ್ ಸ್ನೇಹಿತರೆ. ಸ್ನೇಹಿತರೆ, 17ನೇ ಟ್ರಾಕ್ಟರ್ ಬಂದ್ಬಿಟ್ಟು ಜಾನ್ ಡೀರ್ 42 HP.
ಇಲ್ಲೇ ಶೆಡ್ ಒಳಗೆ ನಿಲ್ಸಿದ್ದಾರೆ ಸ್ನೇಹಿತರೆ. ಈ ಗಾಡಿ ಬಂದ್ಬಿಟ್ಟು ಇದು ಕೂಡ ಒಂದು 4-5 ವರ್ಷ ಆಯ್ತು ಟ್ರ್ಯಾಕ್ಟರ್ ಬಂದು. John Deere tractor 42 HP. ಇದು ಜಾಸ್ತಿ ಬೇಸಾಯ ಮಾಡಲ್ಲ, ಬರೀ ರೋಡ್ ಟ್ರಿಪ್ ಕೆಲಸ ಮಾಡ್ತಾರೆ. ಇದು ನಮ್ಮೂರಿನ 17ನೇ ಟ್ರ್ಯಾಕ್ಟರ್, 18ನೇ ಟ್ರ್ಯಾಕ್ಟರ್ ಜಾನ್ ಡೀರ್ 42 HP. ನಮ್ಮ ಪ್ರಸನ್ನ ಅವ್ರದ್ದು ಟ್ರ್ಯಾಕ್ಟರ್ ಇದು. ಬಾವಾ, ಎಷ್ಟು ವರ್ಷದ ಆಯ್ತು ಪೂಜೆ ಇದು? 2015. ಎಷ್ಟು ವರ್ಷದ ಆಯ್ತು ಪೂಜೆ? 2015. ಎಷ್ಟು ವರ್ಷ ಆಯ್ತು ಪೂಜೆ ಬಾವ ಇಲ್ಲಿಗೆ?
ಕರೆಕ್ಟ್ 10 ವರ್ಷ ಆಯ್ತು.
10 ವರ್ಷ ಆಯ್ತಾ ಸ್ನೇಹಿತರೆ? ಇದು 2015ರ ಮಾಡಲು ಟ್ರ್ಯಾಕ್ಟರ್. ಮುಂಚೆ ಬಂದಂತ ಟ್ರ್ಯಾಕ್ಟರ್ ನಮ್ಮೂರಿಗೆ ಇದು ಎರಡನೇ ಟ್ರ್ಯಾಕ್ಟರ್ ಇದು ಸ್ನೇಹಿತರೆ. ಈ ಗಾಡಿ ಇವತ್ತಿಗೆ ಎಷ್ಟು ವರ್ಷದ? 10 ವರ್ಷದ ಆಯ್ತು ಪೂಜೆ ನಮ್ಮ ಬಾವರು ಇವತ್ತು ಮಾಡ್ತಿದ್ದಾರೆ ಸ್ನೇಹಿತರೆ. ಇದು ನಮ್ಮೂರಿನ 18ನೇ ಟ್ರ್ಯಾಕ್ಟರ್ ಸ್ನೇಹಿತರೆ. ಫೈನಲ್ ಆಗಿ ನಮ್ಮೂರಿಗೆ ಫಸ್ಟ್ ಬಂದಂತ ಟ್ರ್ಯಾಕ್ಟರ್ ಫರ್ಗ್ಯೂಸನ್ ಎಷ್ಟು HP? 35 HP.
ಪಾಪೇಗೌಡರು.
ನಮ್ಮೂರಿಗೆ ಮೊದಲನೇ ಟ್ರ್ಯಾಕ್ಟರ್ ತಂದಿದ್ದು, ಟ್ರ್ಯಾಕ್ಟರ್ ಅಂತ ತಂದಿದ್ದು ನಮ್ಮ ಚಂದ್ರೇಗೌಡರು.
ಹೌದು ಇವ್ರದ್ದೇ.
ಅಣ್ಣ, ಇದು ಈ ಗಾಡಿ ಬಂದು ಎಷ್ಟು ವರ್ಷ ಆಯ್ತು?
ಈ ಗಾಡಿ ಬಂದು 2016ರದ್ದು, 19 ವರ್ಷ ಆಯ್ತು.
19 ವರ್ಷ ಟ್ರ್ಯಾಕ್ಟರ್ ಸ್ನೇಹಿತರೆ ಈ ಗಾಡಿ. ಅದಕ್ಕಿಂತ ಮುಂಚೆ ಇನ್ನೊಂದಿತ್ತು, ಅದು ಚೇಂಜ್ ಆಗಿ ಈಗ ಇದನ್ನ ತಗೊಂಡು 19 ವರ್ಷ ಟ್ರ್ಯಾಕ್ಟರ್. 19 ವರ್ಷದ ಆಯುಧ ಪೂಜೆನ ನಮ್ಮ ಇವತ್ತು ಚಂದ್ರಗೌಡರು ಆಚರಿಸಿದ್ದಾರೆ ಸ್ನೇಹಿತರೆ. ನಮ್ಮೂರಿನ ಮೊದಲನೇ ಟ್ರ್ಯಾಕ್ಟರ್, ಫೈನಲ್ ಟ್ರ್ಯಾಕ್ಟರ್, ಫಸ್ಟನೇ ಟ್ರ್ಯಾಕ್ಟರ್ ಅಂತ ಸ್ನೇಹಿತರೆ. ಸ್ನೇಹಿತರೆ, ಫೈನಲ್ ಟ್ರ್ಯಾಕ್ಟರ್, ಮಿನಿ ಟ್ರ್ಯಾಕ್ಟರ್ ನಮ್ಮೂರಲ್ಲಿ ಇದು ಲಾಸ್ಟಿಗೆ ಬಂದಂತ ಟ್ರ್ಯಾಕ್ಟರ್, ಹೊಸ ಟ್ರ್ಯಾಕ್ಟರ್ ಟೆಕ್ಸ್ಟಾರ್ ಸ್ನೇಹಿತರೆ. 36 HP engine ಇದು. ಈ ವರ್ಷದ ಆಯುಧ ಪೂಜೆ ಸ್ನೇಹಿತರೆ ಈ ಗಾಡಿ. ಇನ್ನೊಂದಿದೆ ಮಿನಿ ಸೋನಾಲಿಕಾ, ಅದು ಕೂಡ 36 HP Sonalika. ಅದು ಇಲ್ಲ, ಬೇಸಕ್ಕೆ ಹೋಗಿದೆ. ಇದು ಫೈನಲ್ ಟ್ರ್ಯಾಕ್ಟರ್ ಸ್ನೇಹಿತರೆ ನಮ್ಮೂರಿನ.